ಜಾಗ ಕೊಡ್ಸಕ್ಕೆ ಮಾಡ್ತಾ ಇದ್ದೀನಿ. ಆ
ಮೈಸೂರಲ್ಲಿ ವಸಂತ ನಗರದಲ್ಲಿ ಇಪ್ಪತ್ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಅಣ್ಣ, ಸಿ ಎಸ್ I Dhruvakumar ಅಂತ ಹೆಸರೆಲ್ಲ ಕೊಟ್ಟಿದ್ದಾರೆ
ಹ್ಮ್ ಹಾ ಮೈಸೂರಿನಲ್ಲಿ ಮೈಸೂರು ಇವೆಲ್ಲ ಮಾಡಿದ್ರು ಕೂಡ Siddaramaiah ಏನು ಮಾಡಲಿಲ್ಲ.
ಮೈಸೂರಿನಲ್ಲಿ ಅಣ್ಣ, ವಸಂತ ನಗರ.
ಈ ಕೇಳ್ತಾರಲ್ಲ, ಹೇಳ್ತಾರಲ್ಲ, ಅವ್ರೇನ್ ಮಾಡಿದ್ದಾರೆ ಅಂತ ಹೇಳ್ಬೇಕಲ್ಲ. ಅವ್ರೇನ್ ಮಾಡಿದ್ದಾರೆ ಅಂತ ಹೇಳ್ಬೇಕಲ್ಲ ಕೇಳೋರು. ಏನು ಮಾಡಿಲ್ಲ, ಅವ್ರೇನು ಮಾಡಿಲ್ಲ. ಆದ್ರೂ ಹೇಳೋದು Siddaramaiah ಏನ್ ಮಾಡಿದನು ಕುರುಬರಿಗೆ, ಕುರುಬರ ಸಂಘಕ್ಕೆ ಏನ್ ಮಾಡಿದ್ದಾರೆ, ನಾನು ಇಲ್ಲದೆ ಹೋಗಿದ್ರೆ ಇವತ್ತು ಈ ಆಸ್ತಿನೇ ಉಳಿತಿರ್ಲಿಲ್ಲ. ಆ ಆಮೇಲೆ ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆ ಮುನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಿರೋದು, ತ್ರೀ ಹಂಡ್ರೆಡ್ ಕ್ರೋರ್ಸ್. ಸಂಗೊಳ್ಳಿ ರಾಯಣ್ಣ ಪ್ರಾಧಿಕಾರ ಮಾಡಿದ್ದು ನಾನೇ. ಕಾಗಿನೆಲೆಯಲ್ಲಿ ಗುರುಪೀಠ ಮಾಡಿದ್ದು ನಾನೇ. ಆಮೇಲೆ ಪಕ್ಕದಲ್ಲಿ ಜಮೀನು ಇರಲಿಲ್ಲ. ಆ ಬೊಮ್ಮಾಯಿ ಅವರು, ಎಸ್ ಆರ್ ಬೊಮ್ಮಾಯಿ ಅವರು, ಈ ಬೊಮ್ಮಾಯಿ ಅಲ್ಲ, ಎಸ್ ಆರ್ ಬೊಮ್ಮಾಯಿ ಅವರು, ಅವರು ಮಿನಿಸ್ಟರ್ ಆಗಿದ್ರು, ರೆವಿನ್ಯೂ ಮಿನಿಸ್ಟರ್ ಆಗಿದ್ರು. ಅವರಿಂದ ಜಾಗ ಕೊಡಿಸಿದ್ದು. ಅಲ್ಲೆಲ್ಲ ಅಷ್ಟೊಂದು ಜಾಗ ಇರ್ಲಿಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಸೊ ಏನೇ ಆಗಲಿ, ಈಗ ಮುಕುಡಪ್ಪನಿಗೂ ನಮಗೂ ಆಗಲ್ಲ, ಮುಕುಡಪ್ಪನಿಗೂ ನನಗೂ ಆಗಲ್ಲ, ನನ್ನ ಹತ್ರ ಬರ್ತಾನೆ ಇಲ್ಲ. ಬಟ್ ಮುಕುಡಪ್ಪ ನಾವು ಹೇಳ್ದಾಗೆಲ್ಲ ಇವೆಲ್ಲ ಮಾಡಲಿಕ್ಕೆ ಸಾಧ್ಯ ಆಯಿತು. ಅದೇನೇ ಇರಲಿ, ಮುಕುಡಪ್ಪ ಅವನು ಪಬ್ಲಿಕ್ ಸರ್ವಿಸ್ ಕಮಿಷನ್ ಮೆಂಬರ್ ಆದಮೇಲೆ ನನ್ನ ಮಾತು ಕೇಳಲಿಲ್ಲ. ಅಲ್ಲೇ ಹೋಗಿದ್ರೆ ನನ್ನ ಮಾತೆಲ್ಲ ಕೇಳ್ತಿದ್ದ. ಇವಕ್ಕೆಲ್ಲ ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಮುಕುಡಪ್ಪ, ಆ, ಲಿಂಗಪ್ಪ, ಆಮೇಲೆ ಸಾವ್ಕಾರ್ ವೆಂಕಟಸ್ವಾಮಿ, ಸಿದ್ಲಿಂಗಯ್ಯ, ಆಮೇಲೆ ಮಾಸ್ತಿ, ಆ ರಾಜೇಗೌಡ ಅಲ್ಲಿ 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 ಅಷ್ಟೇ. ಅವನೆಲ್ಲ ಇಲ್ಲೆಲ್ಲ ಇರಲಿಲ್ಲ. ರಾ ಅಲ್ಲಿ ಅಲ್ಲಿ ಹುಬ್ಬಳ್ಳಿ ಹಾವೇರಿನಲ್ಲಿ ಅಲ್ಲಿ ಇದ್ದದ್ದು. ಶಿವಣ್ಣ, ನಿನಗೂ ಸ್ವಲ್ಪ ಗೊತ್ತಿದೆಯಾ? ಈಗ ಯಾಕೆ ಹೇಳೋದೇ ಇಲ್ಲ ಸತ್ಯ. ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ ಎದುರ್ಕೊಂಡು ಒಬ್ರು ಬಾಯಿನೇ ಬಿಡಲ್ಲ.
That is the problem. ಸತ್ಯ ಹೇಳ್ತಕ್ಕಂಥ ಧೈರ್ಯ ಮಾಡೋದೇ ಇಲ್ಲ. ಶಿವಣ್ಣನಿಗೆಲ್ಲ ಗೊತ್ತು. ಏ ಹೇಳೋ ಹೇಳೋದೇ ಇಲ್ಲ ನೀನು. ಏಯ್ ಕುತ್ಕೊಳ್ಳೆ, ನೀನೇನು ಹೇಳ್ತೀಯ? ಇದೆಲ್ಲ ಗೊತ್ತಿದೆ. ಶಿವ ಶಿವಣ್ಣ ಗುರುಪೀಠ ಮಾಡುವಾಗ ಇವನು ಇದ್ದ. ಏನು ಏನು ಒಬ್ರು ಬಾಯಿ ಬಿಡೋದು ಇಲ್ಲ. ಹಾ? ಭಯನ? ಭಯ ಅಲ್ಲ, ನಿಷ್ಠುರ ಯಾಕೆ ಆಗೋದು ಬೇಡ ಅಂತ. ಅಂದ್ರಕ್ಕೂ ಮಂಚುವಾಳು, ಅಂದ್ರಕ್ಕೂ ಮಂಚುವಾಳು ಅನಂತರಾಮಯ್ಯ. ಇದನ್ನ ಏನ್ ಹೇಳೋದು, ಯಾರಿಗೆ ಹೇಳ್ಕೊಳ್ಳು? ನಾನು ಇವತ್ತು ಹೇಳ್ಬಾರ್ದು ಅಂತಿದ್ದೆ, ಎಲ್ಲನೂ ಹೇಳ್ಬಿಟ್ಟಿದ್ದೀನಿ ಅಂತ.